ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಸುಂದರವಾದ ತೋರಣವನ್ನು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಗಿಫ್ಟ್ ಪೇಪರ್ನ ಉಪಯೋಗಿಸ್ಕೊಂಡು ಮಾವಿನ ಎಲೆಗಳ ತೋರಣ ಮಾಡ್ಬೋದು. ಈ ತೋರಣ ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಮಾವಿನ ಎಲೆಗಳು ಅಂತಿರುವ ತೋರಣವನ್ನು ಹೇಗೆ ಮಾಡೋದು ಅಂತ ನೋಡಿಬಿಡೋಣ. ನಾನಿಲ್ಲಿ ಗ್ರೀನ್ ಕಲರ್ ಗಿಫ್ಟ್ ರ್ಯಾಪರ್ ಏನಿರತ್ತಲ್ಲ ಅದನ್ನ ತಗೊಂಡಿದ್ದೀನಿ. ಆಮೇಲೆ ನೋಡಿ, ಇದು ಫುಲ್ ಶೀಟು. ಹೀಗೆ ಇದನ್ನ ನೀಟಾಗಿ ಹೀಗೆ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಫೋಲ್ಡ್ ಮಾಡಿಕೊಂಡು ಹೀಗೆ ಕಟ್ ಮಾಡ್ಕೋತಾ ಇದ್ದೀನಿ. ಒಂದೇ ಸೈಜಲ್ಲೇ ಬರಬೇಕು, ಅಂದರೆ ಕರೆಕ್ಟಾಗಿ ಇಷ್ಟು ಉದ್ದ ಮಾಡಿಕೊಂಡ್ರೆ ನಮಗೆ ಒಂದು ಬಾಗಿಲಿಗೆ ಅಂಟಿಸೋದಕ್ಕೆ ಹಾಕೋದಕ್ಕೆ ಕರೆಕ್ಟ್ ಅಳತೆ ಬರುತ್ತೆ. ಅಕಸ್ಮಾತ್ ಒಂದು ಎರಡು ಮೂರು ಎಲೆ ಕಡಿಮೆ ಬಂತು ಅಂತ ಅಂದರೆ ಮತ್ತೆ ಸ್ವಲ್ಪ ನೀವಿನ್ನು ಪೇಪರ್ನ ಕಟ್ ಮಾಡಿಕೊಂಡು ಸ್ಟಿಕ್ ಮಾಡಿಕೊಂಡು ಮಾಡಬೇಕಾಗತ್ತೆ. ನೋಡಿ, ಇವಾಗ ಡಬಲ್ ಫೋಲ್ಡ್ ಆಗಿದೆ. ನಂತರ ಹೀಗೆ ಮತ್ತೊಂದು ಫೋಲ್ಡ್ ಮಾಡ್ತಾಯಿದ್ದೀನಿ. ನೀಟಾಗಿ ಕರೆಕ್ಟಾಗಿ ಫೋಲ್ಡ್ ಮಾಡ್ಕೋಬೇಕು. ಮತ್ತೊಂದು ಫೋಲ್ಡು, ಮತ್ತೊಂದು ಫೋಲ್ಡ್. ಹೀಗೆ ಫೋಲ್ಡ್ ಮಾಡಿ ಆದಮೇಲೆ ನೀಟಾಗಿ ಹೀಗೆ ಒಂದು ಸಲ ಮಾಡಿಕೊಂಡು ಎರಡೂ ಸೈಡಲ್ಲೂ ಹೀಗೆ ಕಟ್ ಮಾಡ್ಕೊಬಿಡಬೇಕು. ಹೀಗೆ ಫೋಲ್ಡ್ ಮಾಡ್ಕೊಂಡು ಕಟ್ ಮಾಡಿದರೆ ನಮಗೆ ಒಂದೇ ಸ್ಟ್ರೈಟಾಗಿ ಬರುತ್ತೆ. ನಂತರ ಇದಕ್ಕೆ ಮಾವಿನ ಎಲೆ ಶೇಪ್ ಕೊಡಬೇಕು.
ಹೀಗೆ ಮತ್ತು ನಿಧಾನಕ್ಕೆ ಹೀಗೆ ಟರ್ನ್ ಮಾಡಿಟ್ಕೊಂಡು ಈ ಕಡೆ ಪಾರ್ಟಲ್ಲಿ ಕಟ್ ಮಾಡಬೇಕು. ಹೀಗೆ ಕಟ್ ಮಾಡಿ ಆದಮೇಲೆ ಇಲ್ಲೊಂದು ಸ್ವಲ್ಪ ಶೇಪ್ನ ಕೊಟ್ಕೋಬೋದು. ನಿಧಾನಕ್ಕೆ ನೋಡ್ಕೊಂಡು ಕಟ್ ಮಾಡಬೇಕು, ಏಕೆಂದರೆ ಗಿಫ್ಟ್ ಪ್ಯಾಪ್ ಪೇಪರ್ ಅಲ್ವಾ, ತುಂಬ ಸಾಫ್ಟಾಗಿ ಇರುತ್ತೆ. ಇವಾಗ ಈ ಕಡೆನೂ ಇಲ್ಲಿ ಹೇಗೆ ಕಟ್ ಮಾಡಿದ್ವಲ್ಲ, ಶೇಪ್ ಕೊಟ್ವಲ್ಲ, ಅದೇ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ. ಈಗ ನೋಡಿ ಓಪನ್ ಮಾಡ್ತಾ ಇದ್ದೀನಿ. ಎಷ್ಟು ನೀಟಾಗಿ ನಮಗೆ ಮಾವಿನ ಎಲೆ ಶೇಪಲ್ಲೇ ಬಂದಿದೆ ಅಂತ. ಮಧ್ಯಕ್ಕೆ ಹೀಗೆ ಇಟ್ಕೊಂಡ್ಮೇಲೆ ನಮಗೆ ಎಲ್ಲಾದರೂ ಕಟ್ಟಾಗಲಿಲ್ಲ ಅಂತ ಅನಿಸಿದರೆ ನೀಟಾಗಿ ಒಮ್ಮೆ ಹೀಗೆ ಕಟ್ ಮಾಡ್ಕೋಬೋದು. ಫೋಲ್ಡಿಂಗ್ಸಲ್ಲಿ ಕರೆಕ್ಟಾಗಿ ಗೊತ್ತಾಗಲ್ಲ, ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಂತರ ನಾನು ಈ ರೀತಿ ಲೈಟ್ ವೈಟ್ ಫ್ಲವರ್ಸ್ ಥರ ಸಿಗತ್ತೆ, ಅದನ್ನು ಫೆವಿ ಬಾಂಡ್ ಹಾಕಿಬಿಟ್ಟು ಸ್ಟಿಕ್ ಮಾಡ್ತಾಯಿದ್ದೀನಿ. ಅಂದರೆ ತು ಗಿಫ್ಟ್ ಪೇಪರು ತುಂಬ ಲೈಟ್ ವೆಯ್ಟ್ ಇರತ್ತಲ್ಲ, ಹಾಗಾಗಿ ತುಂಬ ಹತ್ತತ್ರಕ್ಕೇನು ಬೇಕಾಗಲ್ಲ, ದೂರ ದೂರಕ್ಕೆ ಸ್ಟಿಕ್ ಮಾಡಿಕೊಂಡ್ರೆ ಆಗತ್ತೆ. ನಂತರ ಮಧ್ಯಕ್ಕೆ ಈ ರೀತಿ ಸ್ವಲ್ಪ ಗ್ರೀನಿಶ್ ಶೇಡ್ ಇರೋದನ್ನು ಸ್ಟಿಕ್ ಮಾಡ್ತಾಯಿದ್ದೀನಿ.
ನೋಡಿ ಫ್ರೆಂಡ್ಸ್, ಇವಾಗ ಸುಂದರವಾದ ಆರ್ಟಿಫಿಷಿಯಲ್ ಮಾವಿನ ಎಲೆಗಳ ತೋರಣ ರೆಡಿಯಾಗಿದೆ. ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸುತ್ತೆ ನೋಡಿ, ಎಷ್ಟು ನೀಟಾಗಿ ಬಂದಿದೆ ಅಂತ ಕಟ್ಟಿಂಗ್ಸ್ ಎಲ್ಲ. ಒಂದು ಬಾಗಲ ಅಳತೆಗೆ ಪರ್ಫೆಕ್ಟಾಗಿ ಇದೆ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye, thank you for watching friends.